ಯವ್ವ, ನಮ್ಮ ಅತ್ತಿ ಆಕಾರ ನೋಡ ಯವ್ವ ಈಕಿನ. ಹಾ, ಐದ್ ಮಂದಿ ಸಸ್ತ್ಯಾರಿ ಬರೇ ಆಚಾರ ಹೇಳ್ತಿದ್ಲು ಕುಂತ. ಇವತ್ತೇನಾಗೈತೆ ಯವ್ವ, ತಾನು ಟಿಪ್ ಟಾಪ್ ಮೇಡಮ್ ಲೇಡಿ ಆಗ್ಯಾಳ. ಅತ್ತಿನ ಈ ನಮನೆ ಆಗ್ಯಾಳ ಅಂದ್ರ ಸಸ್ತ್ಯಾರಿನ್ ಹೆಂಗಾಗಕ್ಕಿಲ್ಲ. ಮಸ್ತಾಗಿ ರೆಡಿ ಆಗ್ಯಾವಕ್ಕೆ ನಾವು ಕ್ಯಾನ್ವಾಸಿಗೆ. ನಮ್ಮನ್ ನೋಡೇ ನಮ್ಮ ಮಾವು ಓಟ್ ಹಾಕಿರ್ಬೇಕ.
ಯವ್ವ, ಯಾರದಿರ್ ಮನ್ಯಾಗ?
ಯಪ್ಪ, ಊರಾಗ ಇವತ್ತ ಜಾತ್ರೆ ಐತಿ, ನಾವು ರೊಟ್ಟಿ ಗಿಟ್ಟಿ ಮಾಡಿಲ್ಲ, ಮುಂದಕ್ಕೆ ಹೋಗು. ಇದೇನ ಮಾರಾಯ, ನಮ್ಮನ್ನ ನೀಡಿಸ್ಕೊಳ್ಳೋರಕ್ಕಿನ್ ಮಾಡ್ಯಾಳಕಿ. ಅಯ್ಯೋ ಗೌಡ್ರೆ, ಹೀಗೆಲ್ಲ ಕೂಗ್ತಾರ? ಇವಾಗ ನಾನ್ ಕೂಗ್ತೀನಿ ನೋಡಿ ಹ್ಯಾಗ್ ಹೊರಗ್ ಬರ್ತಾರೆ ಅಂತ. ಈ ಮೆಂಡ್ರಗಾಳಿ ನೋಡಿದ್ರ ತಾನ ಇಲೆಕ್ಷನ್ ನಿಂತಂಗಾಗೈತಿ. ಹೆಂಗಾರ ಯಾಕೆ ಕೂಗೋಲ್ಲಕ? ನನ್ ಗಂಡ ಒಬ್ಬ ಆರಿಸ್ ಬಂದ್ರ ಸಾಕ. ಆತ್ ಬಿಡು, ಒಂದನೇ ದಿನಾನ ಗೌಡ ನೀಡಿಸ್ಕೊಳ್ಳೋರವ ಆದ. ಏನ್ ನಿಮ್ಮ ಟಂಟನ್ ಗೋಪಾಲ ಬಿಡು, ಇಲೆಕ್ಷನ್ ನಿಂತು ಸೋತ್ನಂದ್ರ ಭಿಕ್ಷಾ ಬೇಡದ. Hello madam, any from here? Excuse me madam.
ಏನ್ ಚಂದ ಇಂಗ್ಲಿಷ್ ಮಾತಾಡ್ತಾಳ ಯವ್ವ. ನಾ ಹರೀಶ್ ಬಂದಿ ಅಂದ್ರ ಈಕಿ ಕೈಯಾಗ ದಿನಾ ಒಂದೊಂದ್ ಇಂಗ್ಲಿಷ್ ಹಾಡ್ ಹಾಡಿಸ್ತಾನ ನೋಡು.
Hello, excuse me. ಏನ್ ತಲೆ ಹಿಡ್ಸವ ಯವ್ವ ಮುಂಜಾನೆದ್ದು? ಹಾ, ಭಿಕ್ಷಾ ಬೇಡಾರ ಒಂದ್ ಕಡೆ, ಈಕಿ ನೋಡು ಎಮ್ಮಿ ಬಿಡ್ಬೇಕಂತಿಕಿ ಮೇಸಾಕ. ನಮ್ಮ ಮನ್ಯಾಗ ಯಾಕಳ ಎಮ್ಮಿ ಇಲ್ಲ, ನೀನು ಮೇಸ್ಕೊಂಡ್ ಬರಾಕ್ ಕೊಡಾಕ ಹೋಗ್ ಮುಂದಕ. ಓಫೋ, ನಾನು ಎಮ್ಮೆ ಆಕಳ ಕೇಳಿಲ್ಲ ಮೇಡಮ್, ನೀವು ಸ್ವಲ್ಪ ಹೊರಗಡೆ ಬರ್ತೀರಾ ಅಂದೆ. ಏ ಮೂಳಿ, ಎಲ್ಲಿಂದ ಬಂದಿ? ಕನ್ನಡ ಬರ್ತತಿಲ್ಲ? ಹಾ, ಕನ್ನಡ ಮಾತಾಡಕ್ಕೆ ಏನ್ ತಡಗಿತ್ ನಿನಗ? SQME ಅಂತಾಳ ಕನ್ನಡದಾಗ ನೆಟ್ಟಗ ಬರ್ತೀರಂದ್ರೆ ಕರ್ವರ ಒಟ್ಟ ಅನ್ವಲ್ಲ. ಬರಬ್ಬರಿ ಆತ್ ನೋಡಿ ಬೆಂಗ್ಳಿಗೆ. ತಾನ ನನ್ನ ಗಂಡಗ ಏನ್ ಅನ್ನರಂಗ ಹೊಂಟಾಳ, ನಾನ್ ಕರಿತೀನಿ ಇರ್ರಿ ಅಂತ. ಈ ಜಳಕ್ಕ ಸಾಕಾಗಿ ಒಟ್ಟು ಹೊರೆ ಮಾಡಿ ಕುಂತಿರ್ತೀವಿ, ಏನ್ ತಲೆ ಹಿಡಿಸ್ತಾವ ಇವ ಬಂದು.
ಥೋ ಯಕ್ಕ, ಹೊರಗರ ಬಾ. ಹಾ, ಒಳಗ ಕುಂತ್ ಮಾತಾಡಕ್ ಕುಂತಿದಿ ನೋಡಿಲೆ. ನಾನು ಇಲೆಕ್ಷನ್ ನಿಂತಾನಿ, ನಾ ಏನ್ರ ಹರೀಶ್ ಬಂದಿ ಅಂದ್ರ ಇದು ನಿನ್ನ ಹಂಚ ಹಾರಿ ಹೊಡೆದು ಸಲಾಬ್ ಹಾಕಿ ಕೊಡ್ತೇನೆ ಮ್ಯಾಲೆ. ಒಟ್ಟ ಒಂದ್ ಈಟು ಜಳ ಆಗಂಗಿಲ್ಲ.
ಯಾವ ನಮ್ಮ ನೀ ಸಲ ಹಾಕ್ತಾವ?
ಆ ಮನಿ ನೋಡಿದ್ರ ಈ ಪಾಟಿ ಐತಿ, ಒಳಗಿದ್ದಕಿನ್ ನೋಡ ಯವ್ವ, ಏನ್ ಪ್ಯಾಸನ್ ಅದಾಳ ಅಲ್ಲ ಬೇ ತಂಗಿ.
ಯಪ್ಪ, ಯಾವ ಸೀಮೆ ಗಣ್ಣಾಗಿದ್ದಿ ನನಗ? ಸುಮ್ಕುಂದ್ರೆ ಬೆನ್ನಿಗೆ ಬಿದ್ದ ಹಣ್ಣುಗಳ ಒಂದಿನ ಕರೆದು ಒಂದು ಚರ್ಗಿ ನೀರ್ ಕೊಡೋದಿಲ್ಲ ಮನ್ಯಾಗ. ಇವ್ ಬಂದಾನ ಓಟಿನ ಸಂಬಂಧ ಅಣ್ಣಾಗಕ ಬೇಕಾಗಿಲ್ಲ ನನಗ. ಯಾ ಎಲೆಕ್ಷನ್ ಓಟ್ ಹಾಕೋದಿಲ್ಲ, ಏನೂ ಇಲ್ಲ. ಗಂಡ ಮಕ್ಕಳು ದುಬೈದಾಗ ಹೋಗಿ ದುಡಿತಾವ. ಹಾ, ಅವ್ರು ಕಳ್ಸಿದ್ ರೊಕ್ಕನ ಹೆಂಗ್ ಖರ್ಚು ಮಾಡ್ಲಿ ಅಂತ ಗೊತ್ತಿಲ್ಲ. ನಾನ ಇನ್ಕಮ್ ಟ್ಯಾಕ್ಸ್ ತೊಂದ್ರೆ ಆಕೇತ್ ಅಂತ ಹೇಳಿ ಈ ಪಾಟಿ ಹಳೆ ಮನಿ ಇಟ್ಕೊಂಡು ಕುಂತಾನಿ. ಇವ್ ಬಂದಾನ ಮತ್ತ ಮನಿಗೆ ಸ್ಲ್ಯಾಬ್ ಹಾಕಿಸ್ಕೊಡ್ತಾನಂತ. ಹಾ, ಊರ್ ಮಂದಿ ಕಣ್ಣಾಗ ನನ್ನ ಮನಿ ಒತ್ತಬೇಕು ನೋಡು. ಹಾ, ಈ ಪಾಟಿ ರೊಕ್ಕ ಕಳಿಸ್ತಾರ ಹಂಗಾರ ನನ್ನ ಗಂಡನ್ ಸುಮ್ನೆ ಇಲೆಕ್ಷನ್ ನಿಲ್ಸೋದ್ ಬಿಟ್ಟು ದುಬೈಕ ಕಳಿಸ್ತಾನ ತಡಿ ಕೆಲಸ ಮಾಡಾಕ. ಹೌದ್ಲೇ ಮಲ್ಲಿ, ಈಕಿ ಮಕ್ಕಳು ಬರ್ತಾವ ಬೇ ವರ್ಷಕ್ಕೊಮ್ಮೆ 30 ಲಕ್ಷದ್ದು ಕಾರ್ ಹೊಡ್ಕೊಂಡು ಬರ್ತಾವ ನೋಡು. ಹೂನ ಕಲ್ಲವಕ್ಕ ಊರನ್ ಎಲ್ಲ ಗುಡಿಗೂ ರೊಕ್ಕ ಕೊಟ್ ಕೊಟ್ಟು ಹೊಕ್ಕಾವು ದೇಣಿಗಿನ ಕೊಡಾಕೊಲ್ರನ್ಮ. ದುಬೈದಾಗ ಅಂದ್ರ ಏಟ್ ತುಂಬ್ಕೊಂಡ್ ಬರ್ತಾರ ಏನ ಯಾರಿಗ್ ಗೊತ್ತು. ಯವ್ವ, ಈಕಿ ದೇವ್ರಿಗೆ ಒಂದು ಹೂವು ಹೆಚ್ಚಿಗೆ ಎರ್ಸಿ ಅವಳವ. ಹಾ, ಈ ಪಾಟಿ ಗಂಡ ಮಕ್ಕಳು ದುಡ್ಕೊಂಡು ಬರ್ತಾರ. ನಮ್ಮ ಮನ್ಯಾಗೂ ಅದಾವ, ದುಡಿತಾವು, ರಾತ್ರಿ ಕುಡಿತಾವು. ಹಂಗ ಅನ್ಬೇಡ್ರಿ ಅಕ್ಕಾರ. ಹಾ, ನನ್ನ ಗಂಡಗ್ ಒಂದು ಓಟ್ ಹಾಕಿ ಗೆಲ್ಲಸ್ರಿಪ್ಪ. ನಿಮಗೇನ್ ತೊಂದ್ರೆ ಐತಿ ಅದನ್ನ ಕೆಲಸ ಮಾಡಿ ಕೊಡ್ತೇವಿ. ಹೋಗ ಯವ್ವ, ನನಗೇನ್ ಎದ್ರದ್ದು ತೊಂದ್ರೆ ಇಲ್ಲ. ಹಾ, ಒಂದಾಯ್ತ್ ನೋಡು. ಏನ್ ಹೇಳ್ರಿ ಅಕ್ಕಾರ, ನಮ್ಮನಿ ಕೆಲಸ ಅನ್ಕೊಂಡು ನನ್ನ ಕೈಲೇ ನಾನ ಮಾಡಿ ಕೊಡ್ತೇನೆ ನಿಮಗ. ಹಾ, ನೀವು ಮಾತ್ರ ನನ್ನ ಗಂಡ ಒಂದು ಓಟ್ ಕೊಡಾಕ ಬೇಕು ನೋಡ್ರಿ.
ಹ್ಞೂ ಬೇತಂಗಿ, ನೀ ಒಟ್ಟ ನಾಚ್ಬೇಡ, ಹೇಳು ಏನ್ ಕೆಲಸ ಐತ್ ನಿಂದು? ನಾನು ಹೆಂಡತಿ ಖುದ್ದ ಅಕ್ಕಿನ ನಿಂತು ಮಾಡ್ತಾ ಕೆಲಸ.
ಏನ ಅಂತ ದೊಡ್ಡ ಕೆಲಸ ಇಲ್ಲ ಬಿಡ ಎಣ್ಣ. ಮುಂಜಾನೆ ಒಂದ್ ಮೂರ್ ರೊಟ್ಟಿ, ಮಧ್ಯಾಹ್ನಕ್ಕೆ ಒಂದ್ ಮೂರ್ ರೊಟ್ಟಿ, ರಾತ್ರಿಗೆ ಒಂದ್ ಎರಡ್ ರೊಟ್ಟಿ ಬುರ್ರು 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 ಉಬ್ಬಿಸ್ ಕೊಡ್ಬೇಕ. ಅದಕ್ಕ ಒಂಥರ ಪಲ್ಯವು. ಯಾಕನ ಏನ ಎಣ್ಣ, ನಮ್ಮ ಪೈಕಾನಿ ಬಚ್ಚಲಾಗನ ಹೊಲ್ಸಕ್ಕಪ್ಪ. ಹಿಂಗಾಗಿ ದಿನಾ ತಿಕ್ಕಿ ತೊಳಿಬೇಕು ನೋಡಪ್ಪ ಸ್ವಚ್ಛಗೆ. ಅದೇನ ಬರ್ತೈತಲ್ಲ ಎಣ್ಣ, ನೀಲಿ ಕಲರ್ದು, ಹಾ ಹಾರ್ಪಿಕ್ ಅಂತದ್ ಹಾಕಿ ನೋಡಿಲೆ ಗಸ ಗಸ ಎರಡು ಕೈಲೆ ತಿಕ್ಕಿ ತೊಳಿಬೇಕು ನೋಡಪ್ಪ. ಇಷ್ಟು ಮಾಡಿದ್ರೆ ಅಂದ್ರ ನನ್ನ ಅಮೂಲ್ಯವಾದ ಮತ ನಿಮ್ಗ. ಏ ಸರಿಲೇ ಇತ್ತಾಗ ರೀ, ಇದೇನ್ರಿ ಹೊಲಸ ಪೈಖಾನಿ ತೊಳಿ ಅಂತ ಅಲಕ್ಕಿ ಊರ್ ಹಡಿಬಿಟ್ಟಿ ಥೂ. ಪೈಖಾನಿ ತೊಳಿಬೇಕಂತ, ಬುರ್ರು ಬುರ್ರು ಉಬ್ಬಿಸಿ ರೊಟ್ಟಿ ಮಾಡ್ಬೇಕಂತ. ಈಗ ಹೇಳೋದ್ ನೋಡಿದ್ರೆ ಛೀ ವೈಕ್ಕನಂಗಾತಯಪ್ಪ ನನಗ.
ಅಯ್ಯ, ಮೂಗ್ ಮೇಲಿಂದ ಕೈ ತೆಗಿ. ಅಕ್ಕಿನ ಪೈಖಾನೆ ಬಚ್ಚಲ ಕೈಯಾಗ ಹಿಡ್ಕೊಂಡು ನಿನ್ ಕೈಯಾಗ ಕೊಟ್ಟ ಅನ್ನ ತಿಕ್ಕಾಕ. ಹ್ಞೂ ಅನ್ನ, ನೀ ಏನ್ ಕರೆನ ಬರ್ಲಿಲ್ಲ ತಿಕ್ಲಿಲ್ಲ.
ಏನಂದಿ? ಬಚ್ಚಲ ಪೈಖಾನಿ ತಿಕ್ಕಬೇಕ?
ಲೇ ಲೇ ಮುಚ್ಚು ಬಾಯಿ, ಇದೆಲ್ಲ ಪಾಲಿಟಿಕ್ಸ್. ಹ್ಞೂ ಅನ್ನ, ನಾ ಗೆಲ್ಲಬೇಕಂದ್ರ ನೀ ಹ್ಞೂ ಅನ್ಬೇಕ.
ಆ ಅಂತನ್ರಿ, ಹ್ಞೂ ಅಂತಾನಿ. ಇಲ್ಲಿ ನೋಡಕ್ಕ, ನೀ ಏನು ತಲೆ ಕೆಡ್ಸ್ಕೊಬೇಡ. ನಿನ್ನ ಮನಿ ಕೆಲಸ ನಮ್ಮ ಮನಿ ಕೆಲಸ ಇದ್ದಂಗ. ನಾನು ನನ್ನ ಗಂಡ ನಿಂತ ಇಬ್ರು ಕೂಡಿ ಮಾಡಿ ಕೊಡ್ತೇವಿ. ಏನ ನೀ ಮಾತ್ರ ನನ್ನ ಗಂಡ ಓಟ್ ಹಾಕ್ಬೇಕ. ಯವ್ವ, ಹೆಚ್ಚಿನ ಬಿಡ ಇವೆರಡು ಗಂಡ ಹೆಂಡತಿ. ಹಾ, ಒಂದ್ ಓಟಿನ ಸಂಬಂಧ ಆಕಿ ಮನಿ ಬತ್ರ ಪೈಖಾನಿ ತಿಕ್ಕಾಕೊಂಟಾವ. ಅದಕ್ಕ ಅಂದಾರ ಮತ್ತ ಮೂರು ಬಿಟ್ಟಾರ ಊರಿಗೆ ದೊಡ್ಡವ್ರಂತ. ಹೌದ್ರಿ, ಅದನ್ನೇನ ಹಿಂಗ್ ಜಂಡನ ಅಂತ ಹಿಡ್ಕೊಂಡು ಒದರ್ಕೊಂತ ಹೋಗ್ತಿದ್ರಲ್ಲ, ಅಂತದ್ ಯಾಕೆ ಮಾಡಿಲ್ಲ ಇವ್ರೆ? ಯವ್ವ, ಅಂತದೆಲ್ಲ ಈಗ ಗೌರ್ಮೆಂಟ್ನವರು ಫ್ಯಾನ್ ಮಾಡ್ಯಾರಂತ. ಅದಕ್ಕ ಹಂಗೆಲ್ಲ ಒದ್ರಂಗಿಲ್ಲ ಅಂತ, ಸುಕೂಸುಮ ಹೋಗಿ ಓಟ್ ಕೇಳ್ಬೇಕಂತ. ಆದ್ರ ಒಂದ್ ಶರ್ತ್ ನೋಡ್ರಿಪ್ಪ, ಏನ ನಾ ಮಾತ್ರ ನನ್ನ ಮನಿ ಕೆಲಸನ ಯಾರ ಕಡೆನೂ ಪುಕ್ಷಟಿ ಮಾಡಿಸ್ಕೊಳಂಗಿಲ್ಲ. ತಿಂಗಳಿಗೆ ನಿಮ್ಮಿಬ್ಬರಿಗೆ ಎಷ್ಟು ಕೊಡ್ಲಿ? ಹಾ, ಒಂದೊಂದ್ 100 ರೂಪಾಯಿ ಕೊಡ್ತೇನೆ ನೋಡ್ ಪಗಾರ. ಇದೇನ 100 ರೂಪಾಯಿ ಕೊಡ್ತೇನಂತ ಆಕಿ ತಿಂಗಳಿಗೆ ಪಗಾರನ ಹಲಕಿಸಿ ಹಾಕತ್ತಿಯಲ್ಲ.
ನೀನು ಹಲ್ಕಿಸಿ, ಅದನ್ನ ಬಿಟ್ಟು ಬ್ಯಾರೆ ಗತಿ ಇಲ್ಲ. ಪೇಪರ್ನ್ಯಾಗ ನಮ್ ಫೋಟೋ ಬರ್ತೈತಿ ಇಬ್ಳಾರ್ದು, ಮತ ಪಡೆಯಲು ಊರಲ್ಲಿ ಗುಂಡಾಗಿರಿ ನಡೆಸಿದ ಗೌಡ ಅಂತೇಳಿ, ಈ ಕೃತ್ಯಕ್ಕೆ ಕುಮ್ಮಕ್ಕು ಕೊಟ್ಟ ಸ್ವತಃ ಅವನ ಹೆಂಡತಿ ಅಂತ ಹೇಳಿ.
ಫೋಟೋ ಬರ್ತೈತೆ ನಮ್ಮಿಬ್ಬರದು ಪೇಪರ್ನಾಗ? ಯವ್ವ, ನನಗಂತೂ ಜಗ್ಗ ನಾಚಿಗೆ ಬರತೈತವ ಯವ್ವ.
ಚಲೋದಲ್ಲಿ ಹೇಳಿದ್ ನಾನ, ಕೆಟ್ಟದ್ದ.
ಪೇಪರ್ನಾಗ ಫೋಟೋ ಬಂದ್ರೆ ಚಲೋ ಕೆಟ್ಟ ಎರಡು ಇರ್ತಾವನ?
ನಿನಗ್ ಹೇಳೋದು ಒಂದ, ಕ್ವಾಣದ ಮುಂದ ಕಿನ್ನೂರಿ ಬಾರ್ಸೋದು ಒಂದ. ನಕ್ಕೊಂತ ಆಕಿಗೆ ಓಟ್ ಕೇಳ.
ಯಕ್ಕ, ನಿನ್ನ ಮನೆಯನ್ ಕೆಲಸ ಎಲ್ಲ ಸುಸೂತ್ರ ಆಗ್ಬೇಕಂದಿ ನನ್ನ ಗಂಡನ ಆರಿಸ್ತಾರಕ ಬೇಕ. ಆತ್ ತಗೋರಿ ಗೌಡ್ರೆ, ನನ್ನ ಓಟ ನಿಮ್ಗ ಅಂತ ತಿಳ್ಕೊಂಡ್ಬಿಡ್ರಿ, ಫಿಕ್ಸ್. ಹೌದು, ಇಲೆಕ್ಷನ್ ನಿಂತಿದ್ದು ಗುರ್ತು ಯಾವ್ದು ನಿಮ್ದು?
ಏ ಭಾಯಿ, ನನ್ ಗುರ್ತಿ ಆದ್ಲಿ ನಿಂತಿದ್ದ.
ಆ ನಿನ್ನ ಗುರ್ತ ಯಾವ್ದೈತೆ ನನಗೇನು ಗೊತ್ತ?
ಎಲ್ಲ ಇವಳು ಅವಳು ಈಕಿನ ಆ ನಿಂದ್ರಸಿ ನಿಂದ್ರಸಿ ಗುರ್ತಿ ಆದ ಅಂತ ಗೊತ್ತಿಲ್ಲ ಅಂತ ಈಕಿಗೆ.
ಅದಕ್ಕ ಅಂದ್ವ ಯವ್ವ, ಮನ್ಯಾಗ ಮಕ್ಕಳು ಆ ತಯಾರಾಗಿ ಬರ್ತೇವೆ ಯವ್ವ, ಹೋಗ್ಬೇಡ್ರಿ ಒಟ್ಟು ನಿಂದ್ರಿ ಅಂದ್ರ. ನಾನು ಈ ಪಾರ್ಟಿ ಚಂದಾಗಿ ರೆಡಿ ಆಗಿದ್ನಿ. ಯಾವಾಗ ಊರಾಗ ಮಂದಿಗೆ ತೋರ್ಸೇನೆ ಏನ ಅನ್ನಂಗಾಗಿ ಅವಸರ ಮಾಡಿ ಬಂದ್ಬಿಟ್ನೆ ಮಾರಯ್ಯ. ನೀ ಯಾ ಗುರ್ತಿಗೆ ನಿಂತೀಯೋ ಏನು, ಮಕ್ಕಳಿಗೆ ಗುರ್ತ.
ಥೋ ಅವನು ಊರಾಗ ಈ ಪಾಟಿ ಮರ್ಯಾದೆ ಹೊಕ್ಕತ್ತಂತ ನಾ ಎಂದು ತಿಳ್ಕೊಂಡಿದ್ದಿದ್ದಿಲ್ಲ. ಎಲ್ಲ ಆಗಿದ್ ನಿನ್ಲಿಂದ.
ಹಲಕಿಸ್ಕೊಂತ ಇವನ್ನ ನಾಟಕ ನೋಡಿ ಒಂದು. ಆ ಎಲ್ಲ ಆಗಿದ್ ನನ್ನಿಂದ ಅಂತ ಡಿಂಗರ್ ಬಿಲ್ಲಿ ಬಂದ್ಲು, ಆಕಿ ಕೈ ಹಿಡ್ಕೊಂಡ ಹಂಗ ಓಡಾಕತ್ತಿ ಮುಂದ. ಅವಾಗ ಗುರ್ತೇನೈತಿ ಒಟ್ಟು ಮಕ್ಕಳಿಗೆ ಕೇಳ್ಬೇಕ ಮಾಡ್ಬೇಕ ಅನ್ನೋದು ಬೇಕ ಬೇಡ ವಿಚಾರ ನಿನಗ ಮಾನ್ಗೇಡಿ.
ನಿನ್ನ ಮಾತ್ ಕೇಳಿ ಹ್ಞೂ ಅಂದ್ ಇಲೆಕ್ಷನ್ ನಿಂತನಲ್ಲ. ಹೌದು ತಗೋ, ನಾನಾ ಮಾನ್ಗೇಡಿ.
ನಿಮ್ ಗುರ್ತಿ ಆದ್ರಿ ಗೌಡ್ರ ನಿಂತಿದ್ದೆ ಹೇಳ್ರಿ. ಓಟ್ ಹಾಕೋ ಮುಂದ ಎದಕ್ ಒತ್ತಿ ಬರ್ಬೇಕ? ಎಷ್ಟನೇ ನಂಬರ್?
ನನ್ನ ಗುರ್ತಾವೇ ತಂಗಿ.
ಹೌದು, ಈ ಗೌಡನ್ ಗುರ್ತೇನ ಏನು ಹೇಳಿಲ್ಲ ನಮ್ಗವ್ರು. ಹೌದಲ್ಲ ತಂಗಿ, ನನಗೂ ಈಗ ತಿಳಿಯಾಕ ಬಂದೈತಿ ಆಕಿ ಕೇಳಿಂದ. ಮಗ ಈ ಗೌಡ ಏನ್ ಎಲೆಕ್ಷನ್ ನಿಂತಾನ ಏನಿಲ್ಲ, ಸುಳ್ಳಪಳ್ಳ ಹೇಳಿ ಖಾಲಿ ಕೆಲ್ಸಕ್ಕೆ ನಮ್ಮನ್ನ ಊರಾಗ ತಿರ್ಗಾಡ್ಸಕತ್ತಾನ ಏನ ಬಿಸ್ಲಾಗ. ಬೇಷ್ ಮಂಗಳಾರತಿ ಆತ್ ನೋಡಿ ಲಕ್ಷ್ಮವ್ಗ. ಯವ್ವ ಇದ್ರದರ ಇತ್ವ ನೆಲದ ಮೇಲೆ ನಿಲ್ವಲ್ಲಾಗಿದ್ಲು. ಆ ಆಕಾಶದಾಗ ಹಾರಕತ್ತಿದ್ಲು ಒಂದ್ ಅಳತಿ. ಗಂಡ ಎದಕ್ ನಿಂತಾನಂತ ಗುರ್ತ ಇಲ್ಲ, ಎಟ್ನೇ ನಂಬರ್ ಅನ್ನೋದು ಗೊತ್ತಿಲ್ಲ. ಆ ಓಟ್ ಕೇಳಾಕ್ ಬಂದಾಳ, ಅದು ಈ ಪಾರ್ಟಿ ರೆಡಿಯಾಗಿ. ಅದೇನೋ ಅಂತಾರಲ್ವೇ, ಅಲ್ಪನಿಗೆ ಐಶ್ವರ್ಯ ಬಂದ್ರ ಅರ್ಧ ರಾತ್ರಿಯಾಗ ಕೊಡಿ ಹಿಡಿದ್ರಂತ. ಈಕಿಗೆ ಇನ್ನೂ ಐಶ್ವರ್ಯ ಬಂದೇ ಇಲ್ಲ. ಆ ಆಗ್ಲೇ ಪ್ಯಾರಾಚೂಟ್ ಹಿಡ್ಕೊಂಡು ಹಾರಕ್ ಹೊಂಟಾಳ. ಕಕ್ಕಿ ಇಂತರ್ ಕೂಟ ಒಳ್ಳೆ ಕ್ಯಾನ್ವಾಸಿಗೆ ಬಂದೇವಿ. ಇವು ಕುರ್ದು ಮರ್ಯಾದೆ ಅಂತೂ ಇಲ್ಲ ಇಲ್ಲ. ಆ ನಮ್ದು ಮರ್ಯಾದೆ ತೆಗಿಯಕತ್ತಾವಲ್ಲ ಯವ್ವ. ಇವ್ರು ಇಲೆಕ್ಷನ್ ನಿಂತಾರ ಏನಿಲ್ಲ. ಆ ಗುರ್ತು ಕೇಳಿದ್ರ ಗುರ್ತ ಇಲ್ಲ ಇವ್ರಿಗೆ.
ಅದು ನನ್ನ ಗುರ್ತು.
ನಾ ಹೇಳ್ತೇನ್ರಿ ಮಾವರ, ಅದು ನಮ್ಮ ಮಾವಾರಿಗೆ ಹೆಣ್ಮಕ್ಳು ಇಲ್ರಿ, ಸಸ್ತ್ಯರ್ ಮೇಲೆ ಬಹಳ ಜೀವದಾರ. ಸಸ್ತ್ಯರ್ ಬಾಯಿಲಿಂದನ ಗುರ್ತು ಹೇಳ್ಬೇಕಂತ ಇಷ್ಟೊತ್ತನ ಒಟ್ಟ ಹೇಳಿ ನೋಡ್ರಿ ನಮ್ಮ ಮಾವಾರ.
ಯಪ್ಪ ಬದುಕೊಂಡಿ ಬಿಡು, ನನ್ನ ಸೊಸಿ ಬಂದ್ಲು, ಇನ್ನು ಚಿಂತಿಲ್ಲ.
ಹೌದನ ತಂಗಿ? ಏನು ನಿಮ್ಮ ಮಾವನ ಗುರ್ತು? ನಮ್ಮ ಮಾವಾರ ಗುರ್ತು ಬುಕ್ಕು ಪೆನ್ ರೀ. ಅಂಟಿ ಪ್ಲೀಸ್ ನಿಮ್ ಓಟ್ ಮಾತ್ರ ಎರಡನೇ ನಂಬರ್ ಬುಕ್ಕು ಪೆನ್ನಿಗೆ ಮಾತ್ರ ಹಾಕ್ರಿ. ಅಲ್ಲ, ಒಂದು ಬುಕ್ಕರ ಒಂದು ಪೆನ್ನರ ಇಟ್ಕೊಳ್ಳೋದು ಬಿಟ್ಟು ಗುರ್ತಾನ ಎರಡು ಇಟ್ಕೊಂಡ್ರಿ ಅಲ್ಲ ಯವ್ವ. ಅಯ್ಯೋ ಆಂಟಿ, ಬುಕ್ಕು ಪೆನ್ ಅಂದ್ರ ಗಂಡ ಹೆಂಡತಿ ಇದ್ದಂಗ್ರಿ, ಒಂಥರ ಲವರ್ಸ್ ಇದ್ದಂಗ. ಎರಡು ಮಂದಿನ ಅಗಲ್ಸ್ದಂಗ ಆಗಂಗಿಲ್ಲ ಅನ್ರಿ. ಹಿಂದಾಗಡೆ ಎದಕ್ ಬೇಕ್ರಿ, ನಮ್ಮನೆ ನಾಲ್ಕು ಮಂದಿ ಸಾಲಿಗೆ ಹೋಗೋರದಾರ. ಬುಕ್ ಇಟ್ಕೊಂಡ್ವಿ ಅಂದ್ರ ಪೆನ್ನಿಗೆ ಸಿಟ್ಟು ಬರ್ತೈತಿ, ಆ ಪೆನ್ನಿಂದ ಇಟ್ಕೊಂಡ್ವಿ ಅಂದ್ರ ಬುಕ್ಕಿಗೆ ಸಿಟ್ಟು ಬರ್ತೈತಿ. ಹಿಂದಾಗಡೆ ಯಾವ್ದಾರ ಒಂದ್ ಶಟಗೊಂತಂದ್ರ ನಮ್ಮ ಮನ್ಯಾನ ಹುಡುಗರಿಗೆ ಇದ್ದೇ ಹತ್ತಂಗಿಲ್ಲ. ಇದನ್ನೆಲ್ಲ ವಿಚಾರ ಮಾಡಿ ಎರಡು ಇಟ್ಕೊಂಡ್ಬಿಟ್ಟೆ ನೋಡ್ರಿ ಆಂಟಿ. ಆದ್ರೂ ಬಾರಿ ಹುಷಾರ್ ಹುಡುಕಿದಿ ಬಿಡುವ. ಹ್ಞೂನ್ರಿ ಆಂಟಿ.
ಬುಕ್ಕು ಪೆನ್ನ ನಂದು ಗುರ್ತು.
ಬುಕ್ಕು ಪೆನ್ ಅಂತ ನೋಡು, ಗ್ಯಾಸ್ ಇಟ್ಕೊಂಡ್ ನೆನಪ ಹಾರ್ಗಿರಿ. ಹೌದು, ಇಷ್ಟೊತ್ತನ ಈಕಿನ್ ನೋಡಿದ್ದೇ ಇಲ್ಲ ನಾನು. ಏನಿಕಿ ಅವತಾರ? ಸೀರೆ ಹೋಗಿ ಇದನ್ನೇನ ಯವ್ವ ಡರೆ ಸಾಕೊಂಡು ಬಂದಾಳ. ಏನಿದ್ನಿಂದ ಅವತಾರ? ನೆಟ್ಟ ಸೀರೆ ಉಟ್ಕೊಂಡು ಬರಕ್ ಬರ್ಲಿಲ್ಲ ನಿನಗ? ಆ ಅದನ್ನ ನನಗ್ ಹೇಳೋಕ್ಕಿಂತ ಮುಂಚೆ ನಿಮ್ಮ ಅವತಾರ ನೋಡ್ಕೋರಿ. ಚೀ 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 ಅನ್ನಕತ್ತಾರ ಊರಾಗ. ಮುದಿ ತಟ್ಟಾಗೈತಿ, ಇದಕ್ಕೇನ ಬಂದೈತೆ ಕುಣಿಗ್ ಹೋಗೋ ವಯಸ್ಸಿನಾಗ ಪ್ಯಾಸನ ಮಾಡೋದು. ಆ ಮಂಗ್ಯಾನ ಮಕ್ಕಳು ಏನ್ ಕಟ್ಟಿಂಗ್ ಮಾಡ್ಕೊಂಡು ಅದನ್ನ ಸಿಲಿಂಡರ್ ಸುತ್ತಾರ್ದಂಗ ಬಿಳೆ ಸೀರೆ ಉಟ್ಕೊಂಡು ಹಿಂಗ್ಯಾಕ್ ಹೊಂಟತಿ ಊರಾಗ ದೇವ್ ಹೊಂಟಂಗ ಅನ್ನಕತ್ತಾರ.
ಸುಮ್ಮನೆ ಇರಲಿ, ನೀನ ಈ ಅವತಾರದಿದಿ. ಆ ಸೊಸಿ ಇನ್ ಹೆಂಗ್ ಬರಾಕಿಲ್ಲ? ಪುಣ್ಯಕ್ಕ ಮೈ ತುಂಬ ಅರಿಬಿನರ ಹಾಕೊಂಡು ಬಂದಿರ್ರಿ, ನನ್ನ ಪುಣ್ಯವು. ಬಾಯಿ ಮುಚ್ಚು, ಇದೆಲ್ಲ ಪಾಲಿಟಿಕ್ಸ್.
ಹಾ ಹಾ, ಹೌದಲ್ಲ, ಪಾಲಿಟಿಕ್ಸ್ ಪಾಲಿಟಿಕ್ಸ್. ಯವ್ವ, ಇದನ್ನ ನೆನಪು ಹಾರ್ಬಾರ್ದು ನಾನು. ಹೌದು ತಂಗಿ, ಯವ್ವ, ನಿನ್ನಂಗ ಇರ್ಬೇಕು ನೋಡು. ಕನ್ಯೆದ ಒಂದೇ ನನ್ನ ಮಕ್ಕಳಿಗೆ ಎರಡು ಕನ್ಯೆ ಬೇಕಾಗೈತಿ. ನಿನ್ನಂಗ ಹಿಂಗ ಹುಷಾರ್ ಇರ್ಬೇಕು ನೋಡುವ. ನಿಮ್ ಯಾರ ಅಕ್ಕ ತಂಗಿ ಅದಾರನ? ಅದಾರ್ರಿ ಆಂಟಿ, ನಾಲ್ಕು ಮಂದಿ ಅದಾರ, ಉಷ್ಟ್ರು ಮದುವೆ ಅದಾರ. ಯವ್ವ, ತೋರಿಸಂಗಾರ ಪುಣ್ಯ ಬರ್ತತಿ, ಎರಡ್ ಕನ್ಯೆ ತಗೋತಾನಿ. ನಿನಗೂ ಬೇಕಾರ 10,000 ಸೀರೆ ಉಡಿಸ್ತೇನೆ ಲಗ್ನದಾಗ. ಹೌದನ್ರಿ ಆಂಟಿ? ಹಂಗಾರ ನಿಮ್ ಮಕ್ಕಳಿಗೆ ಫಿಕ್ಸ್ ಆತಂತ ಇಟ್ಕೋರಿ ನೀವ. ಆದ್ರ ಒಂದ್ ಶರ್ತ್ ನೋಡ್ರಿ ಆಂಟಿ, ನಮ್ಮ ಮಾವನ ಮಾತ್ರ ಆರಿಸ್ ತರ್ಬೇಕು. ಏನ್ ನಿಮ್ಮ ಓಟ್ ಬುಕ್ ಪೆನ್ನಿಗೆ ಒತ್ತಬೇಕು. ಅಲ್ಲ, ಒಂದೊಂದು ಕನ್ಯಕ್ಕ 2-2 ಲಕ್ಷ ರೂಪಾಯಿ ಕೇಳಕತ್ತಾರ ಏಜೆಂಟ್ರುಗಳು. ಹಾ, ಎರಡ್ ಕನ್ಯೆ ಅಂದ್ರ 4 ಲಕ್ಷ ಆತ. ಒಟ್ಟು ಜಿರಿ ಜಿರಿ ಮಾಡಿದ್ರು 3 ಲಕ್ಷಕ್ಕಿಂತ ಕಡಿಮೆ ತಗೊಳಂಗಿಲ್ಲ ಬಿಡ ಏಜೆಂಟ್ ಬಾಡೆ. ತಣ್ಣಗೆ ಇವಂಗೊಂದು ಓಟು ಒತ್ತಿ ಈಕಿಗೊಂದು 10,000 ರೂಪಾಯಿ ಸೀರೆ ಉಡ್ಸಿದ್ನಿ ಅಂದ್ರೆ ನನ್ ಕೆಲಸ ಆರಾಮಾಕತಿ. ಆತ್ ತಗೋರ್ಬೇ ತಂಗಿ, ನಿಮ್ಮ ಮಾವನ ಓಟ ನನಗ. ಆಂಟಿ, ನಮ್ಮ ಮಾವನ ಓಟ್ ಅಲ್ಲ, ನಿಮ್ಮ ಓಟು ನಮ್ಮ ಮಾವನಿಗೆ. ಅಯ್ಯ, ಹೌದ್ ನೋಡ್ ತಂಗಿ, ಒಟ್ಟು ಕನ್ಫ್ಯೂಸ್ ಆಗ್ಬಿಟ್ಟೆ. ನನ್ನ ಓಟ ನಿಮ್ಮ ಮಾವಗ. ಆಯ್ತಂಟಿ, ಇನ್ ಬರ್ತೇವೆ ನಾವು, ಬಾಯ್. ಹ್ಞೂ ನೀವ ಇಲ್ಲಿ ನೋಡ, ಇಲೆಕ್ಷನ್ ಮುಗಿದ ಕೂಡ್ಲೇನ ನನ್ನ ಕನ್ಯೆ ತೋರ್ಸೋದು ವ್ಯವಸ್ಥೆ ಮಾಡುವ ನೀನ. ಓಕೆ ಆಂಟಿ. ಮಾವಾರ ಹತ್ತೀರ ನಡ್ರಿ. ತಡ್ರಿ, ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ.
ಹಂಗ ಈ ವಿಡಿಯೋನ ದಯವಿಟ್ಟು ನಿಮ್ಮ ಬಂಧು ಬಾಂಧವರು, ಗೆಳೆಯ ಗೆಳತಿಯವ್ರಿಗೂ ಕೂಡ ಶೇರ್ ಮಾಡ್ರಿ.
ಹಂಗ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರ ದಯವಿಟ್ಟು ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವೆ. ಮುಂದೆ ಹಿಂಗ ಹಾಸ್ಯ ಭರಿತ ವಿಡಿಯೋಗಳು ಇನ್ನೂ ಹೆಚ್ಚೆಚ್ಚಾಗಿ ಬರ್ತಾವೆ. ಎಲ್ಲಾ ವಿಡಿಯೋಗಳನ್ನು ತಪ್ಪದೇ ನೋಡ್ರಿ.